ಈ ಹಿಂಗಾರು ಒಣಗುತ್ತಾ ಇರುವಂತಹ ಸಮಸ್ಯೆಗೆ ಕಾರಣ ಏನು, ಈ ಹಿಂಗಾರು ಯಾಕೆ ಒಣಗ್ತಾ ಇದೆ ಅನ್ನುವಂತಹ ವಿಚಾರವನ್ನು ತಿಳಿಸ್ಕೊಳ್ಳೋಣ. ಜೊತೆಯಲ್ಲಿ ನಮಗೆ ಈ ಹರಳು ಉದುರೋದು ಅಂತ ಹೇಳ್ತೀವಿ. ಒಂದು ಹಿಂಗಾರಿನಲ್ಲಿ ಐವತ್ತು ಅಥವಾ ನೂರು ಕಾಯಿ ಇರಬಹುದು. ಅದರಲ್ಲಿ ಬರ್ತಾ ಬರ್ತಾ ಏನಾಗುತ್ತೆ, ಅನೇಕ ಸಣ್ಣ ಸಣ್ಣ ಮಿಳ್ಳೆಗಳು ಉದುರೋಗುವಂಥ ಕೆಲಸ ಆಗತ್ತೆ. ನೂರು ಕಾಯಿಯನ್ನ ಕಟ್ಟಿದಂತಹ ಹಿಂಗಾರು ಕೊನೆಗೆ ನಾವು ಕೀಳುವಂತಹ ಸಂದರ್ಭದಲ್ಲಿ ಎಂಟು, ಹತ್ತು, ಹದಿನೈದು, ಇಪ್ಪತ್ತು ಕಾಯಿಗಳಾಗಿರುತ್ತೆ. ಸೊ ಆ ಮಿಳ್ಳೆಗಳು ಯಾಕೆ ಉದುರುತ್ತಾ ಇದೆ? ತುಂಬ ಜನ ಹೇಳ್ತಾ ಇರ್ತಾರೆ ಅಳಿಲುಗಳು ಬಂದು ಉದುರಿಸುತ್ತೆ ಅಂತೇಳಿ. ತೊಂದರೆ ಇಲ್ಲ, ಅದು ಪ್ರಕೃತಿಯ ಒಂದು ನಿಯಮ ಥರ ಇರುತ್ತೆ. ಆ ಒಂದು ಅಳಿಲು ಸಹ ತನ್ನ ಆಹಾರಕ್ಕೆ ಅಂತ ಬಂದಿರುತ್ತೆ, ಅದು ಹಿಂಗಾರನ್ನ ಉದುರಿಸಿರುತ್ತೆ. ಇನ್ನು ಕೆಲವೊಬ್ರು ಹೇಳ್ತಾರೆ ತುಂಬ ಬಿಸಿಲಾಯಿತು ಹಾಗಾಗಿ ಹಿಂಗಾರು ಉದುರುತ್ತಾ ಇದೆ. ಇನ್ನು ಕೆಲವೊಬ್ರು ಹೇಳ್ತಾರೆ ತುಂಬ ನೀರಿನ ಪ್ರಮಾಣ ಜಾಸ್ತಿ ಆಯಿತು ಹಾಗಾಗಿ ನಮಗೆ ಹಿಂಗಾರು ಉದುರಿದೆ ಅಂತ ಹೇಳ್ತಾರೆ. ಸೊ ನಾವು ನೋಡಬೇಕಾಗಿರುವಂಥದ್ದು ಒಂದು ತೋಟ, ಒಂದು ಐದು ನೂರು ಅಡಿಕೆ ಮರಗಳಿರುವಂತಹ ಒಂದು ಎಕರೆ ತೋಟದಲ್ಲಿ ಹಿಂಗಾರು ಒಣಗುತ್ತಾ ಇರುವಂಥದ್ದು ಹತ್ತತ್ರ ಒಂದು ಹತ್ತರಿಂದ ಇಪ್ಪತ್ತು, ಮೂವತ್ತು, ನಲವತ್ತು ಗಿಡದಲ್ಲಿ, ಅಥವಾ ಮಿಳ್ಳೆಗಳು ಉದುರುತ್ತಾ ಇರುವಂಥದ್ದು, ಅಥವಾ ಏನು ಆ ಕಾಯಿಗಳು ಸಣ್ಣ ಸಣ್ಣ ಕಾಯಿಗಳು ಉದುರುತ್ತಾ ಇರುವಂಥದ್ದು ಒಂದು ಇಪ್ಪತ್ತು, ಮೂವತ್ತು, ನಲವತ್ತು ಮರದಲ್ಲಿ. ನಾವೇನು ಅಂದ್ಕೊಂಡಿದ್ವಿ, ತುಂಬ ಬಿಸಿಲು ಜಾಸ್ತಿ ಆಯಿತು ಹಾಗಾಗಿ ಉದುರುತ್ತು, ಅಥವಾ ತುಂಬ ಮಳೆ ನೀರು ಜಾಸ್ತಿ ಆಯಿತು ಹಾಗಾಗಿ ಉದುರುತ್ತು ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ನಾವು ನೋಡ್ಕೊಳ್ಬೇಕಾಗಿರುವಂಥದ್ದು ಅಥವಾ ತಿಳ್ಕೊಳ್ಬೇಕಾಗಿರುವಂಥದ್ದು ಏನು, ಈ ಐನೂರು ಮರಗಳಲ್ಲಿ ಮೂವತ್ತು ಗಿಡಗಳಿಗೆ ಯಾವ ರೀತಿಯಾದಂಥ ಬಿಸಿಲು ಜಾಸ್ತಿ ಆಯಿತು? ಐನೂರು ಗಿಡಗಳಿಗೆ ಒಂದೇ ಬಿಸಿಲು ಬಿದ್ದಿರುತ್ತೆ, ಆದರೆ ಹರಳು ಉದುರಿರೋದು ಮಾತ್ರ ಮೂವತ್ತು ಮರದಲ್ಲಿ. ಅದೇ ಐನೂರು ಮರಗಳಲ್ಲಿ ನೀರು ಜಾಸ್ತಿ ಆಗಿ ಹೇಗೆ ಜಾಸ್ತಿ ಆಯಿತು? ಮೂವತ್ತು ಗಿಡಗಳಲ್ಲಿ ಮಾತ್ರ ನೀರು ಜಾಸ್ತಿ ಆಗಿ ಹರಳು ಉದುರುತು ಅಂತ ನಾವು ಹೇಳ್ತಾ ಇದ್ದೀವಿ. ಇನ್ನು ಉಳಿದಂತಹ ನಾಲ್ನೂರ ಎಪ್ಪತ್ತು ಮರದಲ್ಲಿ ಯಾಕೆ ಹರಳು ಉದುರಲಿಲ್ಲ? ನಾವು ತುಂಬ ಜನ ಅಂದ್ಕೊಳ್ಳೋದೇನು, ವಾತಾವರಣದ ಸಮಸ್ಯೆಯಿಂದ ನನಗೆ ಈ ಥರ ಸಮಸ್ಯೆ ಆಗ್ತಾ ಇದೆ, ಈ ಥರ ತೊಂದರೆಗಳಾಗ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೀವಿ. ಆದರೆ ವಾತಾವರಣ ಎಲ್ಲ ಮರಗಳಿಗೂ ಒಂದೇ ವಾತಾವರಣ ಇರುತ್ತೆ. ಆದರೆ ಆ ಮೂವತ್ತು ಮರದಲ್ಲಿ ಅಥವಾ ಐವತ್ತು ಮರದಲ್ಲಿ ಮಾತ್ರ ಯಾಕೆ ಹರಳು ಉದುರ್ತಾ ಇದೆ? ನಾವು ಯಾವತ್ತೂ ಸಹ ರೈತರು ಅದರ ಬಗ್ಗೆ ಯೋಚನೆಗಳನ್ನು ಸಹ ಮಾಡಿಲ್ಲ.
ಸೊ ಹಾಗಾಗಿ ನಾವು ನಮ್ಮದೇ ಆದಂತಹ ಅಸಂಪ್ಷನ್ ಅಂತ ಹೇಳ್ಕೊಳ್ತೀವಿ, ನಮಗೆ ನಾವೇ ಅಂದ್ಕೊಳ್ಳೋದು ಇದಕ್ಕಾಗಿದೆ ಅದಕ್ಕಾಗಿದೆ ಅಂಥೇಳಿ. ಆದರೆ ನಾವು ಅಂದ್ಕೊಂಡಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ ಅಥವಾ ನಾವು ಎಷ್ಟು ತಪ್ಪು ಕಲ್ಪನೆಗಳನ್ನು ಅಂದ್ಕೊಂಡಿದ್ದೀವಿ ಅನ್ನೋ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ಹಿಡಿಮುಂಡಿಗೆ ಅನ್ನುವಂಥದ್ದು ತುಂಬ ಜನ ಏನು ಮಾಡ್ತಾರೆ, ಇದನ್ನು ರೋಗ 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 ಅಂತ ಹರಡಿಸ್ಬಿಟ್ಟಿದ್ದೀವಿ. ಹಿಡಿಮುಂಡಿಗೆ ಅಂದರೆ ಏನು? ಈ ಅಡಿಕೆಯ ಮೇಲ್ಭಾಗ ನನ್ನ ಒಂದು ಹಿಡಿಯಲ್ಲಿ ಸಿಗುವಂಥದ್ದು, ಅಂದರೆ ಮುಂಡ. ಅಡಿಕೆಯ ತಲೆ ನನ್ನ ಕೈಗೆ ಸಿಗುವಷ್ಟು ದೊಡ್ಡದ ದಪ್ಪ ಆಗಿರುತ್ತೆ, ಅಂದರೆ ಸಣ್ಣ ಆಗ್ತಾ ಹೋಗಿರುತ್ತೆ. ಸೊ ಅದಕ್ಕೆ ಹಿಡಿಮುಂಡಿಗೆ ಅಂತ ಕರಿತೀವಿ. ಸೊ ಈ ಹಿಡಿಮುಂಡಿಗೆ ಅನ್ನುವಂಥದ್ದು ರೋಗ ರೋಗ ಅನ್ನುವಂಥದ್ದನ್ನ ನಾವು ಮುಂಚೆಯಿಂದ ಬೆಳೆಸ್ಕೊಂಡು ಬಂದಿದ್ದೀವಿ. ಈ ಅದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಜೊತೆಲಿ ಸುಳಿಕೊಳೆ ರೋಗ ಅಂತ ಹೇಳ್ತೀವಿ, ಆ ಸುಳಿಕೊಳೆ ರೋಗಕ್ಕೆ ಕಾರಣ ಏನು? ಈ ರೀತಿಯಾದಂತಹ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಅನೇಕ ರೀತಿಯಾದಂತಹ ವೀಡಿಯೋಸ್ಗಳು ಜೊತೆಲಿ ನಿಮಗೆ ಹೆಚ್ಚಿನ ಮಾಹಿತಿಗಳನ್ನು ಸಿಗುವಂತಹ ವೀಡಿಯೋಸ್ಗಳನ್ನು ಖಂಡಿತವಾಗ್ಲೂ ನಾನು ನಿಮಗೆ ಕಳಿಸ್ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ತುಂಬ ಲೆಂತ್ ಆದರೆ ತುಂಬ ಜನ ಆ ವೀಡಿಯೋಸ್ಗಳನ್ನು ನೋಡಲಿಕ್ಕೆ ಟೈಮ್ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಶಾರ್ಟ್ ವೀಡಿಯೋಸ್ಗಳನ್ನ ಮಾಡಿ ಮಾಡಿ ಕಳಿಸ್ಕೊಡ್ತೀನಿ. ಪ್ರತಿ ಸರಿ ಏನು ಮಾಡ್ತೀನಿ, ಒಂದೊಂದು ಸಮಸ್ಯೆಗೆ ಆ ಸಮಸ್ಯೆಗೆ ಕಾರಣ ಏನು, ಜೊತೆಲಿ ಆ ಕಾರಣ ಆ ಸಮಸ್ಯೆಯನ್ನ ಹೊಗೆ ಹೊರ ಬರಲಿಕ್ಕೆ, ನಾವು ಆ ಸಮಸ್ಯೆಯಿಂದ ಹೊರ ಬರಲಿಕ್ಕೆ ಏನು ಮಾಡಬೇಕು, ಏನು ಪರಿಹಾರ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you.